ವಯಸ್ಸು ಕೇವಲ ಒಂದು ಸಂಖ್ಯೆ ಎಂಬ ಮಾತಿಗೆ ಜೀವಂತ ಉದಾಹರಣೆಯಾಗಿ ಬೆಂಗಳೂರಿನ ರಾಜಾಜಿನಗರದ ಬಿಜೆಪಿ ಶಾಸಕ ಸುರೇಶ್ ಕುಮಾರ್ ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ತಮ್ಮ ಎಪ್ಪತ್ತರ ಹರೆಯದಲ್ಲಿ ಯುವಕರಿಗೂ ಸವಾಲ್ ಹಾಕುವಂತ ಸಾಹಸಕ್ಕೆ ಕೈ ಹಾಕಿರುವಂತ ಅವರು ಬೆಂಗಳೂರಿನಿಂದ ತಮಿಳುನಾಡಿನ ಕನ್ಯಾಕುಮಾರಿವರೆಗೆ ಏಳುನೂರ ಎರಡು ಕಿಲೋಮೀಟರ್ ದೂರವನ್ನು ಸೈಕಲ್ ಮೂಲಕ ಪ್ರಯಾಣಿಸಿ ಗಮನ ಸೆಳೆದಿದ್ದಾರೆ. ಅಪರೂಪದ ನ್ಯೂರಾಲಜಿಕಲ್ ಕಾಯಿಲೆಯಿಂದ ಬಳಲಿ ಕಳೆದ ವರ್ಷ ನಡೆದಾಡಲು ಸಾಧ್ಯವಾಗದ ಸ್ಥಿತಿಗೆ ತಲುಪಿದ ಸುರೇಶ್ ಕುಮಾರ್ ಇದೀಗ ಸಂಪೂರ್ಣ ಚೇತರಿಸಿಕೊಂಡು ಈ ಸಾಧನೆ ಮಾಡಿರುವುದು ಎಲ್ಲರಿಗೂ ಪ್ರೇರಣೆಯಾಗಿದ್ದಾರೆ. ಅನಾರೋಗ್ಯವು ವಯಸ್ಸು ತಮ್ಮ ಹಾದಿಗೆ ಅಡ್ಡಿಯಾಗುವುದಿಲ್ಲ ಎಂಬ ಸಂದೇಶವನ್ನ ಈ ಸೈಕ್ಲಿಂಗ್ ಯಾತ್ರೆಯ ಮೂಲಕ ಅವರು ಸಮಾಜಕ್ಕೆ ನೀಡಿದ್ದಾರೆ. ಡಿಸೆಂಬರ್ ಇಪ್ಪತ್ತ್ ಮೂರರ ಮುಂಜಾನೆ ನಾಲ್ಕು ಗಂಟೆಗೆ ಬಸವೇಶ್ವರ ನಗರದಿಂದ ಹನ್ನೆರಡು ಮಂದಿ ಸ್ನೇಹಿತರೊಂದಿಗೆ ಸುರೇಶ್ ಕುಮಾರ್ ಸೈಕಲ್ ಯಾತ್ರೆ ಆರಂಭಿಸಿದರು. ರಾಜಾಜಿನಗರ್ ಪೆಡಲ್ ಪವರ್ ತಂಡದೊಂದಿಗೆ ಹೊರಟ ಈ ಪ್ರಯಾಣ ಸುಮಾರು ಮೂವತ್ತೇಳು ಗಂಟೆಗಳ ಸೈಕ್ಲಿಂಗ್ ಮೂಲಕ ಡಿಸೆಂಬರ್ ಇಪ್ಪತ್ತೇಳರಂದು ಕನ್ಯಾಕುಮಾರಿಯಲ್ಲಿ ಮುಕ್ತವಾಯಿತು. ಇನ್ನು ಪ್ರಯಾಣದ ಮೊದಲನೇ ದಿನವೇ ತಂಡವು ಎಂಟು ಪಾಯಿಂಟ್ ಇಪ್ಪತ್ತೈದು ಗಂಟೆಗಳಲ್ಲಿ ಒಂದೂರ ಐವತ್ತೇಳು ಕಿಲೋಮೀಟರ್ ದೂರವನ್ನು ಕ್ರಮಿಸಿತ್ತು. ಎರಡನೇ ದಿನ ಎಂಟು ಪಾಯಿಂಟ್ ಮೂವತ್ತೈದು ಗಂಟೆಗಳಲ್ಲಿ ಒಂದೂರ ಐವತ್ತೊಂಬತ್ತು ಕಿಲೋಮೀಟರ್, ಮೂರನೇ ದಿನ ಎಂಟು ಪಾಯಿಂಟ್ ಹದಿನೈದು ಗಂಟೆಗಳಲ್ಲಿ ಒಂದೂರ ಐವತ್ತೈದು ಕಿಲೋಮೀಟರ್ ಹಾಗೂ ನಾಲ್ಕನೇ ದಿನ ಎಂಟು ಪಾಯಿಂಟ್ ಇಪ್ಪತ್ತು ಗಂಟೆಗಳಲ್ಲಿ ಎಪ್ಪತ್ಮೂರು ಕಿಲೋಮೀಟರ್ ಸೈಕಲ್ ತುಳಿದು ಕನ್ಯಾಕುಮಾರಿಯನ್ನ ತಲುಪಿದ್ರು.